त्यक्त्वा
त्यक्त्वा त्यक्त्वा
कर्मफलासङ्गं
कर्मफलासङ्गं कर्मफलासङ्गं
नित्यतृप्तः
नित्यतृप्तः नित्यतृप्तः
निराश्रयः
निराश्रयः निराश्रयः
कर्मणि
कर्मणि कर्मणि
अभिप्रवृत्तः
अभिप्रवृत्तः अभिप्रवृत्तः
अपि नैव
अपि नैव अपि नैव
किञ्चित् करोति सः
किञ्चित् करोति सः किञ्चित् करोति सः।
त्यक्त्वा कर्मफलासङ्गं
त्यक्त्वा कर्मफलासङ्गं त्यक्त्वा कर्मफलासङ्गं
नित्यतृप्तो निराश्रयः
नित्यतृप्तो निराश्रयः नित्यतृप्तो निराश्रयः।
कर्मण्यभिप्रवृत्तोऽपि
कर्मण्यभिप्रवृत्तोऽपि कर्मण्यभिप्रवृत्तोऽपि
नैव किञ्चित् करोति सः
नैव किञ्चित् करोति सः नैव किञ्चित् करोति सः।
त्यक्त्वा कर्मफलासङ्गं नित्यतृप्तो निराश्रयः
त्यक्त्वा कर्मफलासङ्गं नित्यतृप्तो निराश्रयः। त्यक्त्वा कर्मफलासङ्गं नित्यतृप्तो निराश्रयः।
कर्मण्यभिप्रवृत्तोऽपि नैव किञ्चित् करोति सः
कर्मण्यभिप्रवृत्तोऽपि नैव किञ्चित् करोति सः। कर्मण्यभिप्रवृत्तोऽपि नैव किञ्चित् करोति सः।
त्यक्त्वा कर्मफलासङ्गं नित्यतृप्तो निराश्रयः। कर्मण्यभिप्रवृत्तोऽपि नैव किञ्चित् करोति सः।
त्यक्त्वा कर्मफलासङ्गं नित्यतृप्तो निराश्रयः। कर्मण्यभिप्रवृत्तोऽपि नैव किञ्चित् करोति सः। त्यक्त्वा कर्मफलासङ्गं नित्यतृप्तो निराश्रयः। कर्मण्यभिप्रवृत्तोऽपि नैव किञ्चित् करोति सः।
ಪ್ರವೃತ್ತಿ ನಿವೃತ್ತಿಗಳೆರಡೂ ಕರ್ಮವೇ ಆಗಿರೋದ್ರಿಂದ ಆತ್ಮ ಸ್ವರೂಪದಲ್ಲಿ ನೆಲೆ ನಿಂತಿರೋ ಜ್ಞಾನಿಗೆ ಇವುಗಳ ಸೋಂಕು ಇರಲ್ಲ ಅಂತಾನೆ ಭಗವಂತ. ಮುಂದೆ ಹೇಳ್ತಾನೆ, ತ್ಯಕ್ತ್ವಾ ಕರ್ಮ ಫಲಾಸಂಗಂ ನಿತ್ಯ ತೃಪ್ತೋ ನಿರಾಶ್ರಯಃ ಕರ್ಮಣ್ಯಭಿಪ್ರವೃತ್ತೋಪಿ ನೈವ ಕಿಂಚಿತ್ ಕರೋತಿ ಸಹ. ಆಚಾರ್ಯರು ಭಾಷ್ಯವನ್ನು ಬರೀತಾರೆ, ತ್ಯಕ್ತ್ವಾ ಕರ್ಮಸು ಅಭಿಮಾನಂ ಫಲಾಸಂಗಂಚ ಯಥೋಕ್ತೇನ ಜ್ಞಾನೇನ ನಿತ್ಯ ತೃಪ್ತಃ ನಿರಾಕಾಂಕ್ಷಃ ವಿಷಯೇಷು ಇತ್ಯರ್ಥಃ. ನಿರಾಶ್ರಯಃ ಆಶ್ರಯರಹಿತಃ. ಆಶ್ರಯೋ ನಾಮ ಯದಾಶ್ರಿತ್ಯ ಪುರುಷಾರ್ಥಂ ಸಿಷಾಧಯಿಷತಿ ದೃಷ್ಟಾದೃಷ್ಟೇಷ್ಟ ಫಲಸಾಧನಾಶ್ರಯರಹಿತಃ ಇತ್ಯರ್ಥಃ. ವಿದುಷಾ ಕ್ರಿಯಮಾಣಂ ಕರ್ಮ ಪರಮಾರ್ಥತಃ ಅಕರ್ಮೈವ ತಸ್ಯ ನಿಷ್ಕ್ರಿಯಾತ್ಮ ದರ್ಶನ ಸಂಪನ್ನತ್ವಾತ್ ತೇನ ಏವಂ ಭೂತೇನ ಪ್ರಯೋಜನಾಭಾವಾತ್ ಸಸಾಧನಂ ಕರ್ಮ ಪರಿತ್ಯಕ್ತವ್ಯಮೇವ ಇತಿ ಪ್ರಾಪ್ತೆ ತತೋ ನಿರ್ಗಮಾಸಂಭವಾತ್ ಲೋಕ ಸಂಗ್ರಹ ಚಿಕೀರ್ಷಯ ಶಿಷ್ಟ ವಿಗರ್ಹಣ ಪರಿಜಿಹೀರ್ಷಯ ವಾ ಪೂರ್ವವತ್ ಕರ್ಮಣಿ ಅಭಿಪ್ರವೃತ್ತೋಪಿ ನಿಷ್ಕ್ರಿಯಾತ್ಮ ದರ್ಶನ ಸಂಪನ್ನತ್ವಾತ್ ನೈವ ಕಿಂಚಿತ್ ಕರೋತಿ ಸಹ ಅಂತ ಹೇಳ್ತಾರೆ. ಹಾಗಂದ್ರೆ ಕರ್ಮಗಳಲ್ಲಿ ಅಭಿಮಾನವನ್ನು, ಫಲದಲ್ಲಿ ಆಸಕ್ತಿಯನ್ನು ಹೊಂದದೆ ನಿತ್ಯ ತೃಪ್ತನಾಗಿ, ಅಂದ್ರೆ ಯಾವ ಆಸೆಯೂ ಇಲ್ಲದೆ ಯಾವುದಕ್ಕೂ ತನ್ನನ್ನ ಅವಲಂಬಿಸಿಕೊಂಡು ಪುರುಷಾರ್ಥವನ್ನ ಪಡ್ಕೋಬೇಕು ಅನ್ನೋ ಆಶ್ರಯವಿಲ್ಲದೆ ಅಂತ. ಹೀಗೆ ನಿರಾಶ್ರಿತನಾಗಿ ಅಂದ್ರೆ ಯಾವ ಆಸೆಗೂ ಕಟ್ಟು ಬೀಳದಲೆ, ಇನ್ನೂ ಹೇಳ್ಬೇಕು ಅಂದ್ರೆ ಈ ಲೋಕದಲ್ಲಿ ಅನುಭವಿಸಬೇಕಾಗಿರೋ ಇಷ್ಟವಾದ ಫಲಗಳು ಮತ್ತೆ ಕಾಣದಿರೋ ಪರಲೋಕದಲ್ಲಿ ಅನುಭವಿಸಬೇಕಾಗಿರೋ ಕರ್ಮದ ಇಷ್ಟ ಫಲಗಳನ್ನ ಸಾಧಿಸೋಕೆ ಯಾವುದನ್ನು ಆಶ್ರಯಿಸದವನು ಅಂತ ಅರ್ಥ. ಏನು ಹೀಗಂದ್ರೆ ನಮ್ಗೆ ಬೇಕಾದಷ್ಟು ಆಸೆಗಳಿರುತ್ತೆ. ಸಂಕಲ್ಪ ಪೂರ್ವಕವಾಗಿ ಎಲ್ಲವನ್ನೂ ಭಗವಂತನಿಗೆ ನಿವೇದಿಸಿಕೊಂಡು ಆ ಕರ್ಮವನ್ನ ಮಾಡ್ತೀವಿ. ಹಾಗೆ ಮಾಡಿಯೂ ಮುಂದೆ ಇನ್ನೂ ಆಲೋಚನೆ ಮಾಡಿ, ನಾನು ಸತ್ತ ಮೇಲೆ ಸ್ವರ್ಗಕ್ಕೆ ಹೋಗಬೇಕು, ಅಲ್ಲಿ ಒಳ್ಳೊಳ್ಳೆ ಫಲಗಳನ್ನೇ ಅನುಭವಿಸ್ಬೇಕು ನಾನು, ಹೀಗೆ ಆಲೋಚನೆ. ಮುಂದಿನ ಜನ್ಮದ್ದು ಆಲೋಚನೆ ಬರುತ್ತೆ, ಮುಂದಿನ ಜನ್ಮದಲ್ಲಿ ನಾನು ಹೀಗ ಆಗಿ ಹುಟ್ಟಬೇಕು, ನನಗೆ ಈ ರೀತಿಯ ಗುಣಗಳಿರ್ಬೇಕು ಮುಂದಿನ ಜನ್ಮದಲ್ಲಿ ಹುಟ್ಟಕ್ಕೆ. ಈ ಜನ್ಮದಲ್ಲಿ ನಾವೇನು ಮಾಡ್ತೀವಿ, ಏನು ಮಾಡ್ತಾ ಇದೀವಿ, ಯಾವುದರ ಬಗ್ಗೆನೂ ಯೋಚನೆನೇ ಬರಲ್ಲ. ಮುಂದಿನ ಜನ್ಮದ ಯೋಚನೆ, ಮುಂದಿನ ಜನ್ಮದಲ್ಲಿ ಹೀಗಿರ್ಬೇಕು ನಾನು, ಈಗಂತೂ ಹೀಗಿರಕ್ಕಾಗ್ಲಿಲ್ಲ, ಮುಂದಿನ ಜನ್ಮದಲ್ಲಾರು ನೋಡೋಣ ಅಂದ್ರೆ ಮತ್ತೆ ಜನ್ಮವನ್ನ ಬಯಸೋದು, ಇದೇ ಚಕ್ರ, ಇಲ್ಲಿಲ್ಲೇ ಸುತ್ತಾಡ್ಬೇಕು ಅನ್ನೋ ಆಸೆ.
ಇರೋವಾಗ್ಲೂ ಇದನ್ನೆಲ್ಲ ಪಡ್ಕೋಬೇಕು ಅನ್ನೋ ಆಸೆ. ಆಮೇಲೆ ಮುಂದೆ ಇನ್ನೊಂದು ಪರಲೋಕಕ್ಕೆ ಹೋದಾಗ್ಲೂ ಈ ರೀತಿ ಅದನ್ನ ನಾನು ಅನುಭವಿಸ್ಬೇಕಪ್ಪ ಅಲ್ಲಿ ಅನ್ನೋ ಆಸೆ. ಆ ರೀತಿಯಾದ ಕರ್ಮಗಳು, ಅದಕ್ಕೆ ಬೇಕಾಗಿರುವಂತ ಕರ್ಮಗಳನ್ನೇ ಮಾಡ್ತಾ ಹೋಗೋದು. ಆ ಕರ್ಮದ ಇಷ್ಟವಾದ ಫಲಗಳನ್ನ ಸಾಧಿಸೋಕೆ ಯಾವುದನ್ನು ಬೇಕೋ ಅದನ್ನೇ ಆಶ್ರಯಿಸೋದು, ಆ ರೀತಿಯಾದನ್ನೇ ಮಾಡೋದು ಅಂತ ಅರ್ಥ ಇಲ್ಲಿ. ಇಂಥ ಹೀಗೆ ಇದು ಯಾವುದನ್ನೂ ಬಯಸದಲ್ಲೇ ಇರೋನು ಜ್ಞಾನಿ ಅಂತ ಕರೆಸ್ಕೋತಾನೆ. ನಾವು ಮೇಲ್ನೋಟಕ್ಕೆ ನೋಡಿದ್ರೆ ಅವನು ಏನೋ ಕರ್ಮ ಮಾಡ್ತಿದ್ದಾನೆ, ಅವನೇನೋ ಬೇಕಾದ್ದು ಅವನಿಗೋಸ್ಕರ ಮಾಡ್ಕೋತಾ ಇದ್ದಾನೆ ಅಂತಂದ್ರೆ ಅಲ್ಲಿ ಅವನು ಸಂಕಲ್ಪಪೂರ್ವಕವಾಗಿ ಏನು ಮಾಡ್ತಾನೆ ಇರಲ್ಲ. ಅವನು ಭಗವಂತ ಹೇಳಿರೋ ಹಾಗೆ ಜ್ಞಾನಿ ಅಂದ್ರೆ ಅವನು ಭಗವಂತನಿಗೋಸ್ಕರ ಏನೋ ಮಾಡ್ತಿರ್ತಾನೆ, ಅದೇನೋ ಅನ್ನೋದು ಅವನಿಗೆ ಅದ್ರ ಫಲ ಆಗ್ಲಿ, ಆ ಕರ್ಮದ ಬಗ್ಗೆ ಆಸೆ ಆಗ್ಲಿ, ಆ ಕರ್ಮದ ಬಗ್ಗೆ ಅವನಿಗೆ ಕಿಂಚಿತ್ತು ಇದರಿಂದ ನನಗೆ ಉಪಯೋಗ ಇದೆ ಅಂತ ಮುಂದಾಲೋಚನೆ ಆಗ್ಲಿ ಯಾವುದೂ ಬರಲ್ಲ. ಅದರಿಂದ ಅವನು ಮಾಡೋ ಕರ್ಮ ನಿಜವಾಗಿ ಕರ್ಮವೇ ಅಲ್ಲ. ಯಾಕಂದ್ರೆ ಅವನು ನಿಷ್ಕ್ರಿಯನಾದ ಆತ್ಮನೇ ತಾನು ಅನ್ನೋ ಜ್ಞಾನದಿಂದ ಕೂಡಿರ್ತಾನೆ. ಅದರಿಂದ ಆತ್ಮಾಲೋಚನೆಯಲ್ಲೇ ಇರ್ತಾನೆ, ಆತ್ಮನನ್ನೇ ಚಿಂತಿಸ್ತಾ ಇರ್ತಾನೆ. ಆ ಭಗವಂತನ ಚಿಂತನೆಯಲ್ಲೇ ಏನೇನು ಮಾಡ್ತಾನೋ ಅಂದ್ರೆ ಹಿಂದೆ ಹೇಳಿರೋ ಹಾಗೆ ಉಣ್ಣೋದು, ಉಡೋದು, ನಿದ್ದೆ ಮಾಡೋದು, ಪ್ರತಿಯೊಂದು ಕೆಲಸನೂ ಅವನು ಭಗವದರ್ಪಣ ಅಂತಲೇ ಮಾಡೋದ್ರಿಂದ ಅವನು ಮಾಡೋದು ಯಾವುದು ಕರ್ಮ ಅಂತಾನೇ ಅನ್ನಿಸ್ಕೊಳ್ಳಲ್ಲ, ಅದು ಆತ್ಮಚಿಂತನೆಯೇ ಆಗಿರುತ್ತೆ ಅಂತಾನೆ ಭಗವಂತ. ನಾಳೆ ಮುಂದಿನ ಶ್ಲೋಕವನ್ನು ನೋಡೋಣ. ನಮಸ್ಕಾರ.